ಆ, ಎಲ್ಲರಿಗೂ ನಮಸ್ಕಾರ. ಊಟ ಟೈಮ್ ಆಗಿದೆ and I am given this responsibility. Anyway, congratulations first of all. ಇಲ್ಲಿ ಎಲ್ಲ ಆಮ್, ಪ್ರಶಸ್ತಿ ವಿಜೇತರಿಗೆ ಎಲ್ಲ ಅಭಿನಂದನೆಗಳು. ಅದಕ್ಕಿಂತ ಮುಂಚೆ I must acknowledge the fact that I am part of this event. You know ನಾನು ತುಂಬ ಇದು ಇವೆಂಟ್ ನನಗೆ ಇನ್ವೈಟ್ ಬಂದಾಗಿಂದ ನಾನು ರೆಡಿ ಮಾಡ್ತಾ ಇದ್ದೆ to come to this event. I was getting ready. So ನನ್ನ ಸಿಸ್ಟರ್ ಕಮೆಂಟ್ ಮಾಡಿದರು, "You are acting, you are getting ready as if you are getting the award, you are just going as a guest" ಅಂತ. But for me, coming to this event is an award. Sitting with people like uh, G N Mohan uh, ji, Mister Hanif, and all the other uh, respected uh, gentlemen here, it is an award. Because ನಾನು ಮಾಧ್ಯಮ ಅಕಾಡೆಮಿಯ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದಾಗ ಚೀಫ್ ಮಿನಿಸ್ಟರ್ ತ್ರೀ ಶಬ್ದ ನನಗೆ ವೆರಿ ಕೇರ್ಫುಲಿ ಹೇಳಿದರು: ಸಾಮಾಜಿಕ ನ್ಯಾಯ, ರೀಜನಲ್ ಬ್ಯಾಲೆನ್ಸ್, ಮತ್ತು ಜೆಂಡರ್ ಡಿಸ್ಪ್ಯಾರಿಟಿ, ಜೆಂಡರ್ ಇಕ್ವಾಲಿಟಿ. ಇದರೆಲ್ಲ ಮೂರು ಫ್ಯಾಕ್ಟರ್ಸ್ ಇದೆ. You fit that bill, you qualify in this. ಈ ಮೂರು ಶಬ್ದಗಳು ಏನಂತ ಈಗ ನನಗೆ ಅರ್ಥ ಆಗ್ತಾ ಇದೆ. ರಿಪೋರ್ಟಿಂಗ್ ಮಾಡುವಾಗ ವಿ ಕೆ ವೆರಿ ಈಸಿಲಿ ನಾವು ರಿಪೋರ್ಟಿಂಗ್ ಮಾಡಿ we just you know finish the story and go home. ಆದರೆ ಆ್ಯಕ್ಚುಲಿ ಈ ಮೂರು ಶಬ್ದದ ಅರ್ಥ ಏನಿದೆ ಅಂತ ಈಗ ಈ ಚೇರಲ್ಲಿ ನಾನು ಆ, ಇದನ್ನೆಲ್ಲ ಈಗ ರೆಸ್ಪಾನ್ಸಿಬಿಲಿಟಿ ನನಗೆ ಬಂದಿದೆ, ಈಗ ಅರ್ಥ ಆಗ್ತಾ ಇದೆ. ಮತ್ತು ಇಲ್ಲಿ ಈ ಇವೆಂಟಲ್ಲಿ ಬಂದಮೇಲೆ ಈಗ ಅರ್ಥ ಆಗ್ತಾ ಇದೆ what what it means to empower you know this kind of and ಒಕ್ಕೂಟ like this, S C, S Ts, O B Cs, minorities, ಇವ್ರನ್ನ ಎಂಪವರ್ ಮಾಡಬೇಕಂದ್ರೆ ಏನು ನಮ್ಮ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಂತ ಈಗ ಅರ್ಥ ಆಗ್ತಾ ಇದೆ. I was just reading um, uh, G N Mohanji's uh, uh, this uh, booklet where uh, he's talked about Ambedkar as a journalist, Mooknayaka. ಈ ಶಬ್ದ ಮರಾಠಿಯಲ್ಲಿ ಮೂಕನಾಯಕ ಅಂತ ಇದೆ. ಮೂಕನಾಯಕ ಮೀನ್ಸ್ ಏನು ಲೀಡರ್ ಫಾರ್ the voiceless. ಆದರೆ ಈ ಶಬ್ದ ತುಂಬ ಬಾರ್ಡರ್ ಲೈನಲ್ಲಿದೆ. ಮೂಕನಾಯಕ ಅಂದರೆ ಸೈಲೆಂಟ್ ಸ್ಪೆಕ್ಟೇಟರ್. ಮೂಕನಾಯಕ ಏನು, we all have to be Mooknayak. ಆ ಒಂದು newspaper nineteen thirty thirties or something ಈ ನ್ಯೂಸ್ ಪೇಪರ್ ಕ್ಲೋಸ್ ಆಗಿತ್ತು, ಶಟ್ ಡೌನ್ ಆಗಿತ್ತು. ಅದಾದಮೇಲೆ ನಾವು ಏನು many of us don't know that ಇದು Mooknayak has come in digital form. One young journalist in Delhi, Meena Kotwal, ಅವರು ರಿವೈವ್ ಮಾಡಿದ್ದಾರೆ. ಇದೇ ಆ, ಶೀರ್ಷಕ, ಇದೇ ಟೈಟಲ್ ಇಟ್ಕೊಂಡು she's Brought it in a digital form. So technology change ಆಗಿದೆ, ಕಾಲ ಬದಲಾಗಿದೆ. ಈಗ ಮೂಕ ನಾಯಕ ನಮ್ಮ ಮಧ್ಯದಲ್ಲಿ ಒಂದು ಡಿಜಿಟಲ್ ಫಾರ್ಮ್ ಅಲ್ಲಿ ಇದೆ. So many of us have not you know been aware about this. So we need to you know empower journalist also through these kind of initiatives. So ನಾವೆಲ್ಲರೂ ಇಲ್ಲಿ ಕೂತಿರೋರು, ನಾವೆಲ್ಲರೂ ಮೂಕ ನಾಯಕನಾಗಿ ಎಂಪವರ್ಮೆಂಟ್ ಬಗ್ಗೆ, ಏನೋ especially the marginalised society, the voiceless society, ಅವರ ವಾಯ್ಸ್ ಆಗಿ ನಾವೆಲ್ಲ ಏನೋ ಮುಂದೆ ಬರಬೇಕು. ನಮ್ಮ ರೈಟಿಂಗ್ಸಲ್ಲಿ, ನಮ್ಮ ಸ್ಪೀಚಸಲ್ಲಿ, ನಮ್ಮ ಮೈಕ್ಸಲ್ಲಿ ಇದೆಲ್ಲ ತೋರಿಸ್ಬೇಕು. ನಾವು ಮೀಡಿಯಮ್ ಮೀಡಿಯಲ್ಲಿ ನೋಡಿ ಎಷ್ಟು ಏನೋ ಡಬಲ್ ಸ್ಟ್ಯಾಂಡರ್ಡ್ಸ್ ಇದೆ. ನಾನು ಮೀಡಿಯಮ್ ಏನೋ ಕೆಲಸ ಮಾಡಿ ಬಂದಿದ್ದೀನಿ. I am not saying that ನಾನು ಇದೆಲ್ಲ ಮಾಡಿಲ್ಲ ಅಂತ. ಬಟ್ ನಿನ್ನೆನೆ ಒಂದು ಸ್ಮಾಲ್ ವಿಷಯ ನೋಡಿ, Priyanka Gandhi was taking oath, ಕೈಯಲ್ಲಿ ಕಾನ್ಸ್ಟಿಟ್ಯೂಷನ್ ಇತ್ತು. And fine, it's a political thing, ಏನೋ ಅವರಿಗೆ ಪೊಲಿಟಿಕಲ್ ಲಾಭ ಆಗುತ್ತೆ, it's fine. But ಆದರೆ ಮೀಡಿಯಾದಲ್ಲಿ ಏನಿತ್ತು, ಕಾನ್ಸ್ಟಿಟ್ಯೂಷನ್ ಕಾಪಿ ಬಗ್ಗೆ ಕಮೆಂಟ್ ಮಾಡಿದ್ರು. ಆಮೇಲೆ ಅವ್ರ ಸ್ಯಾರಿ ಬಗ್ಗೆ, she wearing a Kerala saree, border, thin border, Kerala silk border, five hundred gram saree. Is this media's job? ಇದು ನಮ್ಮ ಕೆಲಸ to you know describe all this things. This kind of double standards. ಮತ್ತು ಇನ್ನೊಂದು ವಿಷಯ ನಾನು ನೋಡ್ತಾ ಇದ್ದೆ, ಮಹಾರಾಷ್ಟ್ರದಲ್ಲಿ election, just they won the elections, M V A won the elections, Mahayuti won the elections. ಅಲ್ಲಿ ಡಬಲ್ ಸ್ಟ್ಯಾಂಡರ್ಡ್, ಮೀಡಿಯಲ್ಲಿ ಡಬಲ್ ಸ್ಟ್ಯಾಂಡರ್ಡ್ಸ್ ನೋಡಿ. They are very happy you know talking about Ladki Behna ಯೋಜನೆಯಿಂದ ಎಲೆಕ್ಷನ್ ಗೆದ್ರು, ಇದು ತುಂಬ ಅಡ್ವಾಂಟೇಜ್ ಆಯಿತು ಚೀಫ್ ಮಿನಿಸ್ಟರ್ಗೆ, ಇದು ತುಂಬ ಅಡ್ವಾಂಟೇಜ್ ಆಯಿತು ಆ ಪಾರ್ಟಿಗೆ ಅಂತ. But same you know party was condemning five guarantees. Isn't that Ladki Behna guarantee? That was to empower women, two thousand hundred rupees in their account. ಅದು ಒಂದು ಗ್ಯಾರಂಟಿನೇ ಅಲ್ವಾ? ಅದು guarantee, that is that is not a guarantee, but five guarantees totally criticise. So ಈ ಥರ ಡಬಲ್ ಸ್ಟ್ಯಾಂಡರ್ಡ್ಸ್ ಮೀಡಿಯಾದಲ್ಲಿ we are seeing, you know we are being part of this, we are keeping quiet, ನಾವು ಸುಮ್ಮನೆ ಇದೀವಿ. ಸೊ ಅದಕ್ಕೆ ನಮ್ಮಲ್ಲಿ ಒಂದು ಆ್ಯಂಗರ್ ಇರಬೇಕು. As a journalist, anger is important. No, you don't have to be nice. Nice ಇದ್ರೆ ಏನೂ ಆಗಲ್ಲ. I am not a nice person, but you have to be, you have to have that anger, you have to have that boldness to speak out. Only then that anger will reflect in our writing, will bring in a change. So these are the few words. People are, you know, hurrying up for the lunch. So let us, uh, you know, go and have lunch uh, together. Maybe we can talk and share our thoughts. But uh, thank you so much for giving me this uh, platform to uh, share whatever I have observed. But, um, uh, people like uh, G N Mohanji and uh, Mister Mahadevappa have given us, uh, you know, a broad perspective, what it means to be part of uh, empowerment and what it means to be part of, you know, being in the media to empower the marginalized voice. And we are living Uh, where, you know, in, in the government, where uh, the government in our state is walking the talk. You know, the government talks about empowerment of the marginalized society. The government is the voice of the marginalized society. So it is not just ideology. It is, it, it is a direction to empower the society. So we are living uh, in this, uh, you know, era where we are, where our chief minister is walking the talk. So these are the things, you know, youngsters should observe. Uh, the students, uh, ಅವ್ರ ಮೇಲೆ ನನಗೆ ತುಂಬ ವಿಶ್ವಾಸ ಇದೆ ಈಗ. ಯಾಕೆಂದರೆ ಮಾಧ್ಯಮ ಅಕಾಡೆಮಿಯಲ್ಲಿ ಬಂದ ಮೇಲೆ ರೆಸ್ಪಾನ್ಸಿಬಿಲಿಟೀಸ್ ಟು ಕನೆಕ್ಟ್ ಬಿಟ್ವೀನ್ ಮಾಧ್ಯಮ ಮತ್ತು ಮಾಧ್ಯಮ ಶಿಕ್ಷಣ ಮತ್ತು ಪತ್ರಿಕೋದ್ಯಮ. ಸೊ ಈಗ ಪತ್ರಿಕೋದ್ಯಮ, okay, it's very difficult to change. ಈಗ ಏನೇನಿದೆ, it's very difficult. But young journalist, those who are coming up, ಈಗ ಬದುಕು ಕಮ್ಯುನಿಟಿಯಿಂದ ಒಂದು ಇನ್ಸ್ಟಿಟ್ಯೂಟ್ ಇದೆ. So they should know, they should see these things in action. Only then, you know, we have hope. We have hope to revive the democracy. seventy-five years ago, Doctor Ambedkar said, Doctor Ambedkar had doubts, you know, ಅವರು ಇದು ಕಾನ್ಸ್ಟಿಟ್ಯೂಷನ್ ಎಲ್ಲ ಎಲ್ಲ ಬಗ್ಗೆ ಅವರು, you know, he is the father of constitution, but ಅವ್ರಿಗೆ ಒಂದು ಡೌಟ್ ಇತ್ತು, will our democracy survive? There was one, you know, very nice foreword ನಾನು ನೋಡಿದೆ. ಅದರಲ್ಲಿ Ambedkar is talking about the fact that India lost democracy once when the Britishers came in. So we should not lose this second time, because we are, uh, we are slowly, you know, heading towards what we, what we saw in, in that, uh, time where we lost democracy. So let us, uh, not, uh, you know, lose into, uh, let us not fall into the trap of, uh, um, of this fake narratives that are going on in the society. Let us build a society. If the fourth pillar of the media, the fourth pillar of democracy collapses, trust me, democracy will be crippled. So we all here, like Gandhiji's, uh, uh, I'll just end it with Gandhiji's quote. You know, Gandhiji very clearly said, ನಾನು ಕನ್ನಡದಲ್ಲಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಒಂದು ಉಲ್ಲೇಖನ ಇದೆ. In English it is very clear. First they will criticize you, then they will laugh at you, then they will fight with you, but you win. Anyway, you have to win, you are winning. So let us begin, you know, begin our war towards this uh, injustice, and let us begin the war to win, uh, to bring commonality and equality in the society and keep the flag of social justice high. Thank you so much.